ಸ್ನೇಹಿತರೆ, ಆ ಜಾಗದ ಬಗ್ಗೆ ಏನಂತ ಹೇಳಿ, ಅದು ಶ್ರೀರಾಮಚಂದ್ರ ಜನ್ಮ ಪಡೆದ ನೆಲ ಅಂತ ಹೇಳ, ಸೂರ್ಯವಂಶದ ರಾಜಧಾನಿ ಅಂತ ಹೇಳಬೇಕಾ, ಸಾಕ್ಷಾತ್ ಸೂರ್ಯದೇವನೇ ಅಲ್ಲಿ ಉಳಿದು ಆತಿಥ್ಯ ಪಡೆದ ಜಾಗ ಅಂತ ಹೇಳ, ಅಥವಾ ಮತಾಂಧರ ಆಕ್ರಮಣಕ್ಕಾಗಿ ತುತ್ತಾಗಿ ನಾಶವಾದ ನೆಲೆ ಅಂತ ಹೇಳಬೇಕಾ? ದೇವನೆಲ ಭಾರತದ ಮಹಾನ್ ಆದರ್ಶ ಪುರುಷನೊಬ್ಬನ ಜನ್ಮಭೂಮಿಯನ್ನ ಉಳಿಸೋದಕ್ಕೆ ನೂರಾರು ವರ್ಷಗಳ ಕಾಲ ಭಾರತೀಯರು ಹೋರಾಡಿದ ದುರಂತ ಜಾಗ ಅಂತ ಹೇಳಬೇಕಾ? ಆ ಜಾಗಕ್ಕಾಗಿ ಹೋರಾಡಿ ಮಡಿದ ವೀರರು ಪರಂಪರೆಯ ಬಗ್ಗೆ ಕತೆ ಹೇಳಿ ನಿಮಗೆ ಆ ಪರಿಚಯವನ್ನ ಮಾಡಿಸಿಕೊಳ್ಳ. ನಮ್ಮದೇ ದೇಶದಲ್ಲಿ ನಮ್ಮದೇ ಆದರ್ಶ ಪುರುಷ ಎಂಬ ಭಾವಿಸಿರುವ ಮಹಾಪುರುಷನೊಬ್ಬನ ಜನ್ಮಸ್ಥಳಕ್ಕಾಗಿ ನಡೆದ ಹೋರಾಟ, ಮಡಿದ ಯೋಧರು, ಹರಿದ ನೆತ್ತರು, ಅನುಭವಿಸಿದ ನೋವು, ಅಂಟಿದ ಕಳಂಕ, ತಂತ್ರ ಕುತಂತ್ರ ಷಡ್ಯಂತ್ರಗಳಿಂದ ನಡೆದ ಮಹಾಸಂಗ್ರಾಮದ ಬಗ್ಗೆ ಹೇಳಬೇಕಾ? ಅದು ವಿಕ್ರಮಾದಿತ್ಯ ಸ್ಥಾಪಿಸಿದ ಮಹಾಭವ್ಯ ದೇವಸ್ಥಾನದ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ಮಂದಿರ ಅಂತ ಹೇಳಬೇಕಾ? ಹಿಂದೂಗಳ ಭಾವನೆಗೆ ಕಾದ ಸೀಸವನ್ನ ಹಾಕಿ ಭವ್ಯ ಮಂದಿರವನ್ನ ಧ್ವಂಸ ಮಾಡಿ ಅದರ ಮೇಲೆ ಮತಾಂಧರು ತಮ್ಮದೇ ದೇವಾಲಯವನ್ನ ಕಟ್ಟಿದ ಜಾಗ ಅಂತ ಹೇಳಬೇಕಾ? ಇಂದು ಇಡೀ ಪ್ರಪಂಚ ತುದಿಗಾಲಲ್ಲಿ ಕಾಯುತ್ತಿರುವ ಮಹಾಕಾರ್ಯದ ಶುಭಗಳಿಗೆ ಜಾಗತಿಕ ಮಟ್ಟದ ಧಾರ್ಮಿಕ ಕೇಂದ್ರ ಪರಕೀಯರ ದಾಳಿಯಿಂದ ವೈಭವ ಕುಂದು ಹೋಗಿ ಕರಿ ಛಾಯದಂತೆ ಮುಸುಕಾಗಿರುವ ಜಾಗ ಇಂದು ಭೂಸ್ವರ್ಗವಾಗಿದೆ. ನಮ್ಮ ಜೀವಿತಾವಧಿಯಲ್ಲಿ ಅದನ್ನು ನೋಡುವುದಕ್ಕೆ ಸಿಗುತ್ತಿರುವುದೇ ನಮ್ಮ ಸೌಭಾಗ್ಯ. ಅದೇ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀರಾಮ ಮಂದಿರ.